ಫಾಕ್ಸ್ಟೇಲ್ ಮಿಲ್ಲೆಟ್ ಅಂದರೆ ಹಣ್ಣು ನವಣೆ. ಇದನ್ನು ಬಳಸಿ ಮಿಲ್ಲೆಟ್ ವೈನ್ ಮಾಡುವಂಥ ಚೀನಾ ವಿಧಾನ ಇದು. ನವಣೆಯನ್ನು ಚೆನ್ನಾಗಿ ತೊಳೆದು ಕಸಕಡ್ಡಿ ತೆಗೆದು ಹಾಕ್ತಾರೆ. ಆರರಿಂದ ಹನ್ನೆರಡು ಗಂಟೆಗಳವರೆಗೆ ನೀರಿನಲ್ಲಿ ನೆನೆಸ್ತಾರೆ. ನೆನೆಸಿದ ನವಣೆಯಿಂದ ನೀರನ್ನು ತೆಗೆದು ಮೂವತ್ತರಿಂದ ನಲವತ್ತು ನಿಮಿಷಗಳವರೆಗೆ ಆವಿಯಲ್ಲಿ ಬೇಯಿಸ್ತಾರೆ. ಬೇಯಿಸಿದ ತಿನಿಸನ್ನು ಸ್ವಲ್ಪ ತಂಪಾಗಲು ಬಿಡ್ತಾರೆ. ನಂತರ ಜ್ಯೂಕು ಅಥವಾ ಈಸ್ಟನ್ನು ಪುಡಿ ಮಾಡಿ ಇದನ್ನು ತಣ್ಣಗಾದ ಬೇಯಿಸಿದ ನವಣೆಯೊಳಗೆ ಚೆನ್ನಾಗಿ ಮಿಶ್ರಗೊಳಿಸ್ತಾರೆ. ಜ್ಯೂಕು ಎಂದರೆ ಫರ್ಮೆಂಟೇಷನ್ ಸ್ಟಾರ್ಟರ್ ಎಂದು ಕರೆಯಬಹುದಾಗಿದೆ. ಇದು ಫಂಗಸ್, ಈಸ್ಟ್ ಮತ್ತು ಬ್ಯಾಕ್ಟೀರಿಯಾದ ಸಂಯುಕ್ತ ಆಗಿದ್ದು ಪಾರಂಪರಿಕ ಚೀನೀ ಮದ್ಯ ತಯಾರಿಸಲು ಬಳಸಲಾಗುತ್ತೆ. ಇದು ಅಕ್ಕಿ, ಜೋಳ ಅಥವಾ ನವಣೆ ರಾಶಿಯಲ್ಲಿರುವ ಸ್ಟಾರ್ಚನ್ನು ಸಕ್ಕರೆಯಲ್ಲಿ ಪರಿವರ್ತಿಸಲು ಸಹಾಯ ಮಾಡುತ್ತೆ. ಆ ಮಿಶ್ರಣವನ್ನು ಒಣಗಲು ಬಿಡುತ್ತಾರೆ. ಮಿಶ್ರಣದ ಮೇಲೆ ಒಂದರಿಂದ ಎರಡು ಸೆಂಟಿಮೀಟರ್ ನೀರು ಸೇರಿಸಿ ಬಾಯಿ ಮೂಡಿದ ಪಾತ್ರೆಯಲ್ಲಿ ಇದನ್ನು ಇಪ್ಪತ್ತೈದರಿಂದ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ ಐದರಿಂದ ಏಳು ದಿನಗಳವರೆಗೆ ಇರಿಸ್ತಾರೆ.
ಮಧ್ಯೆ ಮಧ್ಯೆ ಕಲಸೋದ್ರಿಂದ ಸಮಾನವಾದ ಫರ್ಮೆಂಟೇಷನ್ ಆಗುತ್ತೆ. ಐದರಿಂದ ಏಳು ದಿನಗಳ ನಂತರ ಒಂದು ಸ್ವೀಟ್ ಸೋರ್ ವಾಸನೆ ಮತ್ತು ದ್ರವ ಹೊರಹೊಮ್ಮುತ್ತೆ. ಈ ದ್ರವವನ್ನು ಚಾಣ ಅಥವಾ ಸೂಕ್ಷ್ಮ ಫಿಲ್ಟರ್ ಬಳಸಿ ಬಸೀತಾರೆ. ಹೆಚ್ಚಿನ ಮದ್ಯಪಾನ ಪ್ರಮಾಣದ ಅಗತ್ಯವಿದ್ದರೆ ಹೆಚ್ಚು ದಿನ ಫರ್ಮೆಂಟ್ ಮಾಡಬಹುದು. ಸ್ವಲ್ಪ ಹಳದಿ ಬಣ್ಣದ ಸ್ವೀಟ್ ಮತ್ತು ಹಸಿರು ರುಚಿಯ ಮದ್ಯ ಸಿದ್ಧವಾಗುತ್ತದೆ. ಇದನ್ನು ಬಿಸಿ ಮಾಡಿ ಸೇವಿಸಬಹುದು. ಇದನ್ನು ಒಂದು ಗಾಜಿನ ಭರಣಿಗೆ ಹಾಕಿ ಶೇಖರಿಸಿ ಇಡ್ತಾರೆ. ಇನ್ನಷ್ಟು ಫ್ಲೇವರ್ ಅಥವಾ ಸುಗಂಧ ಕೊಡೋದಕ್ಕಾಗಿ ಅದಕ್ಕೆ ಶುಂಠಿ ಮತ್ತು ಜೇನುತುಪ್ಪನ ಸೇರಿಸಿ ಸೇವಿಸ್ತಾರೆ. ಇದು ಚೀನಾದ ಹಣ್ಣು ನವಣೆಯಿಂದ ತಯಾರಿಸೋ ಮಿಲ್ಲೆಟ್ ವೈನ್ ಪಾರಂಪರಿಕ ವಿಧಾನ.